Hi dear, welcome back to my ನಮ್ಮ ಕಿಚನ್. ಇವತ್ತು ಕಡಲೆ ಹಿಟ್ಟಿನ ಬರ್ಫಿನ ನೋಡ್ಕೊಂಬರೋಣ. ನೋಡಿ, ಕಡಲೆ ಹಿಟ್ಟಿನ ಬರ್ಫಿಗೆ ಸ್ಟವ್ ಬೇಡ, ಗ್ಯಾಸ್ ಬೇಡ, ಬರೀ ಎರಡೇ ಸಾಮಗ್ರಿಗಳಿಂದ ಈ ಬರ್ಫಿ ಮಾಡ್ಬೋದು. ಎಣ್ಣೆ ಹಾಕಿ ಕರಿಯೋ ಅವಶ್ಯಕತೆ ಇಲ್ಲ, ಪಾಕ ಬರಿಸೋ ಅವಶ್ಯಕತೆ ಇಲ್ಲ. ತುಂಬ ಚೆನ್ನಾಗಿ ಬರೋ ಬರ್ಫಿ ಇದು. ನೋಡಿ, ಹಾಲ್ಕೋವ ಬರುತ್ತಲ್ವ, ಆ ಥರ ಎಷ್ಟು ಸ್ಮೂತಾಗಿದೆ ನೋಡಿ, ಟೆಕ್ಸ್ಚರ್ ಎಷ್ಟು ಸ್ಮೂತಾಗಿದೆ. ಎಂಥವ್ರು ಕೂಡ ತಿನ್ಬೋದು, ಇದು ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೊಟ್ಟರೆ ಬಾಯಲ್ಲಿಟ್ಟರೆ ಕರ್ಗೋಗೋ ಆಗಿದೆ. ನೋಡಿ, ದೂದ್ ಪೇಡ ಟೆಕ್ಸ್ಚರ್ ಇದೆ ಇದು. ನೋಡಿ, ಟಚ್ ಮಾಡಿದ್ರೂ ಸ್ಮೂತ್ ಟೆಕ್ಸ್ಚರ್ ಇದೆ ಇದು. ತುಂಬ ಚೆನ್ನಾಗಿ ಬರುತ್ತೆ. ಇದು ಹೇಗೆ ನೋ ಅಂತ ನೋಡ್ಕೊಂಬರೋಣ. ಇದಕ್ಕೆ ಒಂದೂವರೆ ಕಪ್ಪಷ್ಟು ಕಡಲೆ ತೊಗೋಬೇಕು, ಅದ್ರದ್ದು ಅರ್ಧದಷ್ಟು ಸಕ್ಕರೆ, ಅಂದರೆ ಮುಕ್ಕಾಲು ಕಪ್ ಸಕ್ಕರೆ ತೊಗೋಬೇಕು. ಮತ್ತು ಒಂದು ಕಪ್ ಹಾಲು, ಇಷ್ಟು ರೆಡಿ ಮಾಡಿಟ್ಕೋಬೇಕು. ಕಡಲೆ ಒಂದೂವರೆ ಕಪ್ಪು, ಸಕ್ಕರೆ ಮುಕ್ಕಾಲು ಕಪ್ಪು, ಹಾಲು ಒಂದು ಕಪ್ಪು, ಇಷ್ಟನ್ನು ರೆಡಿ ಮಾಡಿಟ್ಕೊಂಡಿರಬೇಕು. ಈಗ ಸಕ್ಕರೆ ಮುಕ್ಕಾಲು ಕಪ್ಪನ್ನ ಮಿಕ್ಸರ್ ಜಾರ್ಗೆ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಫುಲ್ ಫೈನ್ ಪೌಡ್ರು ಬರಬೇಕು, ಆ ಥರ ಮಿಕ್ಸರ್ ಮಾಡಬೇಕು. ಮಿಕ್ಸರ್ ಮಾಡಾಗಿದೆ ನೋಡಿ, ಪೌಡ್ರು ಫುಲ್ ಸ್ಮೂತ್ನೆಸ್ ಬರಬೇಕು, ಪೌಡರ್ ಬರುತ್ತಲ್ಲ ಅದೇ ಟೆಕ್ಸ್ಚರ್ ಬರಬೇಕು. ಇದನ್ನೀಗ ಒಂದು ಬೌಲ್ಗೆ ಹಾಕ್ಕೊಂಬಿಡಿ. ಬೌಲ್ಗೆ ಹಾಕ್ಕೊಂಡ್ಬಿಟ್ಟು ಅದನ್ನು ಹಂಗೆ ನಾದಬೇಕು. ಚೂರು ಚೂರು ಹಾಲು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನಾದಬೇಕು. ಸ್ಪೂನಲ್ಲಿ ಬೇಕಾದ್ರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಂಗೆ ಚೂರು ಚೂರು ಹಾಕ್ಕೊಳ್ಳಿ. ಜಾಸ್ತಿ ಹುಯ್ಕೊಂಬಿಟ್ರೆ ಫುಲ್ ತೆಳ್ಳಗಾಗ್ಬಿಡುತ್ತೆ. ಅದಕ್ಕೆ ಚೂರೇ ಚೂರು ಹಾಲು ಹಾಕ್ಕೊಂಡು ನಾದಬೇಕು. ನಾದಿದಾಗ ಯಾವ ಥರ ಪೇಸ್ಟ್ ಬರಬೇಕು ಅಂದರೆ ಸ್ಮೂತಾಗಿರೋ ಪೇಸ್ಟ್ ಥರ ಬರಬೇಕು. ಅದೇ ಥರ ನಾದ್ತಾ ಇದ್ದರೆ ಸಕ್ಕರೆಯಲ್ಲಿ ಯಾವುದೇ ರೀತಿ ಗಂಟಿದ್ದರೆ, ಉಂಡೆ ಉಂಡೆ ಇದ್ದರೆ ಅದೆಲ್ಲ ಪೇಸ್ಟ್ ಥರ ಆಗಿಬಿಡುತ್ತೆ. ಸ್ಪೂನಲ್ಲೂ ಮಾಡ್ಬೋದು, ಸ್ಪೂನ್ಗಿಂತ ಬೆರಳಲ್ಲಿ ಚೆನ್ನಾಗಿ ಅಲ್ಲಾಡಿಸಿದ್ರೆ, ಚೆನ್ನಾಗಿ ನಾದಿದರೆ ಅದೊಂದು ಹದಕ್ಕೆ ಬರುತ್ತೆ. ಆದ್ದರಿಂದ ಸ್ಮೂತಾಗಿ ಕೈಯಲ್ಲಿ ನಾದ್ತಾಯಿರಿ. ನೋಡಿ, ಮಧ್ಯೆ ಮಧ್ಯೆ ಒಂದು ಸ್ವಲ್ಪ ಗಂಟು ಸಿಗ್ತಾಯಿದೆ, ಅದನ್ನೆಲ್ಲ ಅದೇ ಥರ ಸ್ಮೂತಾಗಿ ನಾದಿಟ್ಟಿದ್ದೀನಿ. ಈಗ ಅದೇ ಮಿಕ್ಸಿ ಜಾರು, ಸಕ್ಕರೆ ಮಿಕ್ಸರ್ ಮಾಡ್ಕೊಂಡಿದ್ವಲ್ಲ, ಅದೇ ಮಿಕ್ಸರ್ ಜಾರಿಗೆ ಒಂದೂವರೆ ಕಪ್ ಕಡಲೆ ಹಾಕ್ಕೊತಾ ಇದ್ದೀನಿ. ಕಡಲೆ ಹಾಕ್ಬಿಟ್ಟು ಜಾರ್ ಕ್ಲೋಸ್ ಮಾಡಿಬಿಟ್ಟು ಮಿಕ್ಸರ್ ಮಾಡ್ಕೊಂಬರೋಣ.
ಮಿಕ್ಸರ್ ಜಾರ್ ಯಾವ ಥರ ಇರಬೇಕು ಅಂದರೆ ಕಡಲೆ ಕೂಡ ತುಂಬ ಸ್ಮೂತ್ ಟೆಕ್ಸ್ಚರಲ್ಲೇ ಇರಬೇಕದು. ಬಿಟ್ಟು ಬಿಟ್ಟು ಮಿಕ್ಸರ್ ಮಾಡ್ಕೊಳ್ಳಿ, ಆಗ ಎಲ್ಲ ಫೈನ್ ಪೌಡ್ರ್ ಆಗುತ್ತೆ. ಈಗ ನೋಡಿ, ಕಡಲೆ ತುಂಬಾ ಸ್ಮೂತಾಗಿದೆ. ಅದರಲ್ಲೂ ಕೂಡ ಇನ್ನೂ ಸ್ಮೂತ್ ಬರಬೇಕು ಅಂದ್ಬಿಟ್ಟು ನಾನು ಜರಡಿ ಮಾಡ್ತಾಯಿದ್ದೀನಿ. ಜರಡಿ ಮಾಡ್ಕೊಂಡಾಗ ಏನಾಗುತ್ತೆ, ಮೇಲ್ಗಡೆ ಸ್ವಲ್ಪ ಸ್ವಲ್ಪ ಒರಟಾಗಿರೋದು, ಸಣ್ಣ ಸಣ್ಣ ಇರೋದು ಬಂದುಬಿಡುತ್ತೆ ಕಡಲೆ. ಅದನ್ನೇನು ವೇಸ್ಟ್ ಮಾಡೋಂಗಿಲ್ಲ, ಅದನ್ನೊಂದು ಕಪ್ಗಾಕಿ ಇಟ್ಕೊಂಡಿರಿ. ಸಾರು ಮಾಡಬೇಕಾದ್ರೆ ಅದಕ್ಕೆ ಹಾಕ್ಕೊಳ್ಳೋಕೆ ಉಪಯೋಗಕ್ಕೆ ಬರುತ್ತೆ. ಆದರೆ ಇದಕ್ಕೆ ಉಪಯೋಗಿಸ್ಕೊಳ್ಳೋದು ಬೇಡ ಇದನ್ನು. ಕೆಳಗಡೆ ಫೈನ್ ಪೌಡ್ರ್ ಇದೆಯಲ್ಲ, ಅದಕ್ಕೊಂದು ನಾಲ್ಕು ಸ್ಪೂನ್ ಸಕ್ಕರೆ ಹಾಕಿ, ಸಾರಿ ನಾಲ್ಕು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ನಾಲ್ಕು ಸ್ಪೂನ್ ತುಪ್ಪ ಹಾಕ್ಕೊಂಡು ಹಾಲು ಒಂದು ಚೂರು ಹಾಕ್ಕೊಂಡು ಚೆನ್ನಾಗಿ ನಾದಬೇಕೀಗ. ಹಾಲು ಒಂದು ಚೂರು ಚೂರೇ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಕೆಲವ್ರು ನೀರು ಹಾಕ್ಕೊತಾರೆ, ನೀರಿನ ಅವಶ್ಯಕತೆ ಬೇಡ. ಹಾಲು ಹಾಕ್ಕೊಂಡ್ರೇ ಅದ್ರದ್ದು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಚೂರು ಚೂರೇ ಹಾಲು ಹಾಕ್ಕೋಬೇಕು. ಹಾಲು ಚೂರು ಚೂರೇ ಹಾಕ್ಕೊಂಡು ಒಂಥರ ಅದು ಹಿಂಗೆ ಹಿಂಗೆ ಕಲಿಸ್ದಾಗ ಹೇಗಿರಬೇಕು ಅಂತಂದರೆ ಒಂಥರ ಉಡಿ ಉಡಿ ರವೆ ಎಲ್ಲ ಉಡಿ ಇರುತ್ತಲ್ಲ, ಆ ಥರ ಇರಬೇಕು. ಆದರೆ ಫೈನ್ ಪೌಡ್ರದ್ದು ಟೆಕ್ಸ್ಚರ್ ಇರಬೇಕು. ಚೂರು ಚೂರೇ ಹಾಲು ಹಾಕ್ಕೊಳ್ಳಿ. ಇನ್ನೂ ಒಂಚೂರು ಹಾಲು ಹಿಡಿತಾ ಇದೆ, ಅದಕ್ಕೆ ಹಾಕ್ಕೊತಾ ಇದ್ದೀನಿ. ನೋಡಿ, ಹಿಂಗೆ ಹಿಂಗೆ ಕಲಿಸುವಾಗ ಹೇಗಾಗಬೇಕು ಅಂತಂದರೆ ಅದು ಮುದ್ದೆನೂ ಆಗಬಾರ್ದು, ಗಟ್ಟಿನೂ ಆಗಬಾರ್ದು, ಆ ಟೆಕ್ಸ್ಚರಲ್ಲಿರಬೇಕು. ಆ ಥರ ಇದು ಮಾಡಿ ಚೆನ್ನಾಗಿ ಕಲಸಿ. ಅದೇ ಥರ ಕಂಟಿನ್ಯೂಸಾಗಿ ಒಂದು ಎರಡು ಮೂರು ನಿಮಿಷ ಇದೇ ಥರ ಕೈಯಲ್ಲಿ ಬೆವರು ಆ ಥರ ಅದನ್ನು ಒರೆಸ್ತಾನೇ ಇರಬೇಕು. ಆವಾಗಲೇ ಅದು ಸ್ಮೂತ್ ಟೆಕ್ಸ್ಚರಿಗೆ ಬರೋದು. ತುಂಬ ಮುದ್ದೆ ಥರನೂ ಮಾಡಬಾರ್ದು. ಈಗ ಕೈ ಹಿಂಗೆ ಮಾಡ್ತಾಯಿದ್ದೀನಿ ನೋಡಿ, ಇದೇ ಥರ ಮಾಡಿ. ಅವಾಗ ಏನಾಗುತ್ತೆ, ಅದೆಲ್ಲ ಕಡಲೆ ಎಲ್ಲ ಸ್ಮೂತ್ ಪೌಡ್ರ್ ಥರ ಒಂದಕ್ಕೊಂದು ಹೊಂದ್ಕೊಳ್ಳುತ್ತೆ. ಹಂಗೆ ಬಿಟ್ಬಿಟ್ರೆ ಅದು ಮಧ್ಯ ಮಧ್ಯೆ ಅದು ಕೂಡ ಗಂಟು ಗಂಟು ಇರುತ್ತಲ್ವ, ಅದು ಕೂಡ ಬರ್ಫಿ ಮಾಡಿದಾಗ ಚೆನ್ನಾಗಿ ಬರಲ್ಲ. ಇದೇ ಥರ ಮಾಡಿ. ಇದೇ ಥರ ಎರಡು ಮೂರು ನಿಮಿಷ ಹಿಂಗೆ ಕೈಯಲ್ಲಿ ಹಿಂಗೆ ಹಿಂಗೆ ಅಂತಲೇ ಇರಿ. ಹಂಗೆ ಬಿಟ್ಟು ಒಂಚೂರೇ ಚೂರು ಕಲಸಿಟ್ಬಿಟ್ರೆ ಚೆನ್ನಾಗಿ ಬರಲ್ಲ ಇದು. ಅದೇ ಥರ ಇದು ಮಾಡ್ಕೊಳ್ಳಿ. ಈಗ ನಾನು ಸಕ್ಕರೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಬೌಲು, ಅದಕ್ಕೆ ಈಗ ಈ ಕಡಲೆದನ್ನು ಸುರ್ಕೊಳ್ಳಿ. ನೋಡಿ, ಎಲ್ಲನೂ ಸುರ್ಕೊಳ್ಳಿ. ಈಗ ಸುರ್ಕೊಂಡು ಮತ್ತೆ ಅದನ್ನು ಚೆನ್ನಾಗಿ ಕಲಿಸ್ಬೇಕು. ನಾವು ಸ್ಟವ್ ಯೂಸ್ ಮಾಡಲ್ಲ ಅಲ್ವಾ, ಸೊ ಇಲ್ಲೇ ನಮ್ಮದು ಕೈ ಚಳಕದಿಂದನೇ ಅದನ್ನು ಸ್ಮೂತ್ ಪೇಸ್ಟ್ ಬರೋಂಗೆ ಮಾಡ್ಕೋಬೇಕು. ಚೆನ್ನಾಗಿ ಕಲಿಸ್ಕೋಬೇಕು.
ಹಾಂ ಹಾಂ ಇದೇ ಥರ ಕಲಿಸ್ಕೊಳ್ಳಿ. ಮುಂಚೆ ನಾವು ಸಕ್ಕರೆ ಪೇಸ್ಟ್ ಮಾಡಿರ್ತೀವಲ್ಲ, ಅದರಲ್ಲೂ ಕೂಡ ಗಂಟಿರಲ್ಲ, ಇದರಲ್ಲೂ ಗಂಟಿರಲ್ಲ. ಸೊ ಅದೇನಾಗುತ್ತೆ, ಕೈಯಲ್ಲಿ ಕಲಿಸ್ಬೇಕಾದ್ರೇ ತುಂಬ ಥರ ತುಂಬಾ ಒಳ್ಳೆ ಫೀಲ್ ಥರ ಬರ್ತಾಯಿರುತ್ತೆ. ಏನೋ ರಾ ಇದು ಧಾರವಾಡ ಪೇಡಗೆ ಹೇಗೆ ನಾವು ಇದು ಮಾಡ್ತೀವೋ ಆ ಟೆಕ್ಸ್ಚರ್ ಥರನೇ ಬರ್ತಾಯಿರುತ್ತೆ. ಚೆನ್ನಾಗಿ ಇದು ಮಾಡ್ಕೊಳ್ಳಿ. ಇದೇ ಥರ ಇದು ಮಾಡ್ಕೊಳ್ಳಿ, ಉಂಡೆ ಮಾಡ್ಕೊಳ್ಳಿ. ಈಗ ಒಂದು ಚಿಕ್ಕ ಪ್ಲಾಸ್ಟಿಕ್ಕಿಂದು ಕಂಟೈನರ್ಗೆ ಕೆಳಗಡೆ ತುಪ್ಪ ಹಾಕ್ಬಿಡಿ. ತುಪ್ಪ ಹಾಕಿ ಹಂಗೆ ಸೈಡಿಗೂ ಸ್ವಲ್ಪ ತುಪ್ಪ ಸವರ್ಬಿಡಿ. ಏಕೆಂದರೆ ಅದು ಆಮೇಲೆ ಮೌಲ್ಡು ಗಟ್ಟಿ ಆದಮೇಲೆ ಅದು ಬಿಡಬೇಕಲ್ವಾ, ಸೊ ಅದಕ್ಕೋಸ್ಕರ ಸ್ವಲ್ಪ ತುಪ್ಪ ಸವರ್ಕೊಳ್ಳಿ. ಈಗ ನಾವೇನು ಮಾಡ್ಕೊಂಡಿದ್ದೀವಿ, ಸಕ್ಕರೆ ಪೇಸ್ಟಿಗೆ ಕಡಲೆ ಹಿಟ್ಟಿನ ಪೌಡ್ರು ಹಾಕಿದ್ದೀವಿ. ಅದನ್ನೇನು ಮಾಡಿ ಅದರೊಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡಬೇಕು. ಚೆನ್ನಾಗಿ ಎಷ್ಟು ಚೆನ್ನಾಗಿ ಪ್ರೆಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಗಟ್ಟಿಗಾಗುತ್ತದು. ಎಲ್ಲ ಕಡೆಯೂ ಸ್ಮೂತಾಗಿ ಸೇರ್ಕೊಳ್ಳೋ ಹಾಗೆ ಚೆನ್ನಾಗಿ ಹಾಗೆ ಇಡಿ. ಇದನ್ನು ಸುಮಾರು ಒನ್ ಅವರ್ ಆಚೆ ಇಡಬೇಕು. ಹಂಗೆ ನೋಡಿ, ಸ್ವಲ್ಪ ಮೇಲೆ ಸ್ಮೂತ್ ಟೆಕ್ಸ್ಚರ್ ಬರಲಿ ಅಂತ ಅಂದ್ಬಿಟ್ಟು ಸ್ಪೂನಲ್ಲಿ ಮೇಲೆ ಮಾತ್ರ ಹಿಂಗೆ ಹಿಂಗೆ ಪ್ರೆಸ್ ಮಾಡ್ತಾಯಿದ್ದೀನಿ. ಸೈಡಲ್ಲೂ ಪ್ರೆಸ್ ಮಾಡ್ಕೊಳ್ಳಿ, ಸೈಡಲ್ಲೂ ಪ್ರೆಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಪ್ರೆಸ್ ಮಾಡಿದಾಗ ಏನಾಗುತ್ತೆ ಅಂದರೆ, ಮೌಲ್ಡನ್ನ ನಾವು ವಾಪಸ್ ತೆಗಿತೀವಲ್ಲ, ಆವಾಗ ಅದು ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಸೈಡೆಲ್ಲ. ಎಲ್ಲ ಮೂಲೆನೆಲ್ಲ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ. ಇದನ್ನು ಒನ್ ಅವರ್ ಆಚೆ ಇಡಿ, ಏನೂ ಆಗಲ್ಲ. ಮುಚ್ಚಳ ಮುಚ್ಚಿರ್ಬೋದು, ಪರವಾಗಿಲ್ಲ. ಇಲ್ಲಾಂದರೆ ಕಾಲು ಗಂಟೆಯಿಂದ ನಲ್ವತ್ತು ನಿಮಿಷದ ತನಕನೂ ಫ್ರೀಝರಲ್ಲಿ ಇಡಬೇಕು. ಆವಾಗಲೂ ಕೂಡ ತುಂಬ ಚೆನ್ನಾಗಿ ಮೌಲ್ಡ್ ಬರುತ್ತೆ. ನಾನು ಇದನ್ನು ಫ್ರೀಝರಲ್ಲಿ ಇಟ್ಟಿದ್ದೆ. ತೆಗೆದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಟ್ಟಾಗ್ತಾಯಿದೆ. ಮೌಲ್ಡು ಕ್ಲೀನಾಗಿ ಬಂತು, ಕಟ್ಟು ಕೂಡ ತುಂಬ ಚೆನ್ನಾಗಿ ಆಗ್ತಾಯಿದೆ. ಒಂದು ಪೀಸ್ ತೆಗೆದು ನೋಡಿ, ಅದು ನಿಮಗೆ ಗೊತ್ತಾಗುತ್ತೆ. ದೂದ್ ಪೇಡ ತಿಂತೀವಲ್ಲ ಅದೇ ಥರ ಇರುತ್ತೆ. ದೂದ್ ಪೇಡ ಟೆಕ್ಸ್ಚರು. ಹಲ್ಲಿಲ್ಲದೆ ಇದ್ದವರು ಕೂಡ ಬಾಯಲ್ಲಿ ಹಾಕ್ಕೊಂಡ್ರೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ತುಂಬ ಚೆನ್ನಾಗಿದೆ ಟೆಕ್ಸ್ಚರ್. ಇದನ್ನು ಆದರೆ ತುಂಬ ದಿವಸ ಪ್ರಿಸರ್ವ್ ಮಾಡೋಕ್ಕಾಗಲ್ಲ, ಬೇಗ ತಿಂದು ಮುಗಿಸ್ಬೇಕು.